ನನ್ನ ಹೆಸರು ಅಣವೀರ್ಗೌಡ ಅಂತೇಳಿ. ಎಲ್ಲ ಧರ್ಮಗಳು ಹೇಳೋದು ಒಂದೇ. ಎಲ್ಲ ಧರ್ಮಗಳು ಏನು ಹೇಳ್ತಾವಪ್ಪ ಅಂತಂದರೆ ಸಮಾನತೆ, ಮಾನವ ಒಬ್ಬನೇ ಮನುಷ್ಯನೇ ಮೂಲ ಮಂತ್ರ, ಹೌದಾ? ಇದಕ್ಕಿಂತ ದೊಡ್ಡದಾಗಿರ್ತಕ್ಕಂಥ ಧರ್ಮ ಯಾವುದಿಲ್ಲ. ಈ ಜಗತ್ತಿನಲ್ಲಿ ಯಾವುದಾದ್ರೂ ಜಾತಿಗಳಿದ್ದರೆ ಅದು ಎರಡೇ, ಒಂದು ಗಂಡು ಒಂದು ಹೆಣ್ಣು ಅಂತೇಳಿ. ಪ್ರತಿಯೊಂದು ಧರ್ಮಗಳು ಹೇಳೋದು ಒಂದೇ, ನಂಬಿಕೆ ಇರಬೇಕು, ವಿಶ್ವಾಸ ಇರಬೇಕು, ಪ್ರೀತಿ ಇರಬೇಕು, ಶ್ರದ್ಧೆ ಇರಬೇಕು, ಅಂದಾಗ ಮಾತ್ರ ದೇವರನ್ನು ನಾವು ಒಲಿಯೋದಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಯಾವುದೇ ಧರ್ಮದಲ್ಲಿ ಯಾವುದೇ ಧರ್ಮಗಳಾಗಲಿ ಹೇಳೋದು ಯಾವುದೇ ಸುಳ್ಳು ಹೇಳ್ರಿ, ಹೌದಾ, ಅನ್ಯಾಯ ಮಾಡಿರಿ, ದ್ರೋಹ ಮಾಡಿರಿ ಅಂತ ಯಾವ ಧರ್ಮ ಕೂಡ ಹೇಳೋದಿಲ್ಲ. ಇವತ್ತು ಹಿಂದೂ ಧರ್ಮ ಆದ್ರೂ ಅಷ್ಟೇ, ಕ್ರಿಶ್ಚಿಯನ್ ಧರ್ಮ ಆದರೂ ಅಷ್ಟೇ. ನಾವು ಹಿಂದೂ ಧರ್ಮ ಅಂತಂದ್ರೆ ನಾವೇನು ಮಾಡ್ತೀವಪ್ಪ ಅಂದ್ರೆ ರಾಮ, ಲಕ್ಷ್ಮಣ, ಸೀತೆ, ಹನುಮ ಅಂತ ನೆನೆಸ್ತೀವಿ. ಅದೇ ರೀತಿ ಕ್ರಿಶ್ಚಿಯನ್ ಅಂತ ಬಂದಮೇಲೆ ನಾವು ಯೇಸು ಕ್ರಿಸ್ತ ನೆನಿತೀವಿ. ಹಾಗೆ ಪ್ರತಿಯೊಂದು ಧರ್ಮದಲ್ಲಿ ಕೂಡ ಒಂದೊಂದು ಮೂಲ ಪ್ರವಾದಿಗಳಂತ ಇರ್ತಾರೆ. ಇಲ್ಲಿ ನಾವು ಇಸ್ಲಾಂ ಧರ್ಮ ನೋಡಿದ್ರೆ ಮೊಹಮ್ಮದ್ ಪೈಗಂಬರ್ ಅಂತ ನೋಡ್ತೀವಿ, ಬೌದ್ಧ ಧರ್ಮ ನೋಡಿದ್ರೆ ಗೌತಮ್ ಬುದ್ಧ ಅಂತ ನೋಡ್ತೀವಿ. ಹೀಗೆ ಪ್ರತಿಯೊಂದು ಧರ್ಮದಲ್ಲಿ ಕೂಡ ಒಂದೊಂದು ಆದ್ಯಾಗಿರ್ತಕ್ಕಂಥ ಒಬ್ಬರೊಬ್ಬರು ಮಹಾನ್ ಪುರುಷರದರ. ಆ ಮಹಾನ್ ಪುರುಷರ ತತ್ವಗಳನ್ನು ನಾವೆಲ್ಲರೂ ಕೂಡ ಇಂದಿನ ದಿನಮಾನಗಳಲ್ಲಿ ಅವುಗಳನ್ನು ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕು. ಪ್ರತಿಯೊಂದು ಧರ್ಮವನ್ನು ಕೂಡ ಪೂಜಿಸಬೇಕು. ಭಾರತ ಹೆಂಗಪ್ಪ ಅಂದ್ರೆ ಒಂದು ಜಾತ್ಯತೀತ ರಾಷ್ಟ್ರ. ಇಲ್ಲಿ ಭಾರತದಲ್ಲಿ ಯಾವುದೇ ಜಾತಿ ಇಲ್ಲ, ಮತ ಇಲ್ಲ, ಧರ್ಮ ಇಲ್ಲ, ಜನಾಂಗ ಇಲ್ಲ. ಎಲ್ಲ ಧರ್ಮ ಶಾಂತಿ, ಸರ್ವ ಜನಾಂಗದ ಶಾಂತಿಯ ತೋಟ ಎಲ್ಲಾದರೂ ಇದ್ದರೆ ಅದು ಹೆಮ್ಮೆಂದು ಹೇಳಬೇಕು ನಮ್ಮ ಭಾರತ ದೇಶದಲ್ಲಿ. ಅದಕ್ಕಾಗಿ ಭಾರತ ದೇಶ ಅತ್ಯಂತ ಪುಣ್ಯವಂತ ದೇಶ. ಇಲ್ಲಿ ಎಷ್ಟೋ ಸಾಧರು, ಶರಣರು, ಹೌದಾ, ಪುರುಷರು ಆಳಿ ಹೋಗಿರ್ತಕ್ಕಂಥ ನಾಡು. ಈ ನಾಡು ಇಷ್ಟೊಂದು ಸಮೃದ್ಧಿ ಆಗ್ಲಿಕ್ಕೆ ಕಾರಣ ಏನಪ್ಪ ಅಂತಂದರೆ ಇಂಥ ಮಹಾನ್ ದಿವ್ಯ ಜ್ಯೋತಿಗಳು ಹುಟ್ಟಿರ್ತಕ್ಕಂಥ ನಾಡು. ಹಾಗಾಗಿ ಇವತ್ತಿನ ದಿನ ಭಾರತ ದೇಶಕ್ಕೆ ಯಾವುದೇ ತೊಂದರೆಗಳಿಲ್ಲದೆ, ಯಾವುದೇ ಅತ್ಯಾಚಾರಗಳು ಅತಿ ಹೆಚ್ಚು ಕಂಡು ಬಂದರೂ ಕೂಡ ಅವುಗಳು ಏನಾಗ್ತಪ್ಪ ಅಂದ್ರೆ ನಶಿಸಿ ಹೋಗ್ತಾ ಇದ್ದಾವೆ. ಯಾಕಪ್ಪ ಅಂದ್ರೆ ಇಂಥ ಮಹಾನ್ ದಿವ್ಯ ಜ್ಯೋತಿಗಳು ಹುಟ್ಟಿರ್ತಕ್ಕಂಥ ನಾಡು. ಈ ನಾಡನ್ನು ನಾವೆಲ್ಲರೂ ಏನು ಮಾಡಬೇಕಪ್ಪ ಅಂದ್ರೆ ಸ್ಮರಿಸಬೇಕು. ಇಂಥ ಮಹಾನ್ ವ್ಯಕ್ತಿಗಳ ದಿನವನ್ನು ನಾವೆಲ್ಲರೂ ಕೂಡ ಯಾವುದೇ ಜಾತಿ ಮತವನ್ನು ತೆಗೆದುಕೊಳ್ಳದೆ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ನಡಿಬೇಕು. ನಾವೆಲ್ಲರೂ ಮನುಷ್ಯತ್ವರಾಗಬೇಕು, ನಾವೆಲ್ಲರೂ ಮನುಷ್ಯರಾಗಬೇಕು ಅಂತ ಹೇಳ್ತಾ ಇಷ್ಟಪಡ್ತೀನಿ. ಯೇಸು ಕ್ರಿಸ್ತ ಅಂತಂದರೆ ಒಬ್ಬರು ದೇವ್ರನ್ನ ಅನ್ಬೋದು, ಒಬ್ಬ ದೇವ್ರನ್ನ ಅನ್ಬೋದು, ಒಬ್ಬ ಮನುಷ್ಯನ ಅನ್ಬೋದು. ಯಾಕಪ್ಪ ಅಂತಂದರೆ ಎಷ್ಟೋ ನಾನು ಪುಸ್ತಕದಲ್ಲಿ ಓದಿದ್ದೀನಿ ಯೇಸು ಕ್ರಿಸ್ತನ ಬಗ್ಗೆ. ಅವರು ಎಷ್ಟೆಷ್ಟೋ ಅನಾಥ ಮಕ್ಕಳಿಗೂ ಕೂಡ ಸಾಕಿದ್ದಾರೆ. ಮತ್ತಪ್ಪ ಅಂದ್ರೆ ಊಟ ಇಲ್ಲದ್ರೆ ಊಟನ ಕೊಟ್ಟಿದ್ದಾರೆ. ಎಷ್ಟೋ ಜೀವರಾಶಿಗಳನ್ನು ಕೂಡ ಬದುಕಿಸಿರ್ತಕ್ಕಂಥ ಉದಾಹರಣೆಗಳು ಕೂಡ ನೋಡ್ತೀವಿ. ಇವತ್ತು ಅವರ ಒಂದು ನಡೆದಿರ್ತಕ್ಕಂಥ ಹಾದಿಗಳು ಏನು ಅದಾವಲ್ಲ, ಕ್ರಿಸ್ತ ಶಕ ಅವ್ರು ಹುಟ್ಟಿರ್ತಕ್ಕಂಥ 4ನೇ ಶತಮಾನದಲ್ಲಿ, ಅವಾಗ ಹುಟ್ಟಿರ್ತಕ್ಕಂಥ 4ನೇ ಶತಮಾನದಲ್ಲಿ ಅಂದಿನ ಕಾಲದಲ್ಲಿ ಅವರು ಒಳ್ಳೆ ಹೆಸರನ್ನು ಮಾಡಿರ್ತಕ್ಕಂಥವ್ರು. ಇವತ್ತಿಗೂ ಕೂಡ ಅವರು ಮಾಡಿರ್ತಕ್ಕಂತಹ ದಾರಿಯಲ್ಲಿ ನಾವೆಲ್ಲ ನಡಿಬೇಕಾಗುತ್ತೆ. ಇಲ್ಲಿ ಯಾವುದೇ ಜಾತಿ, ಮತ, ಧರ್ಮ, ಜನಾಂಗ, ಭೇದ ಭಾವ ಯಾವುದೂ ಬರೋದಿಲ್ಲ. ಎಲ್ಲರೂ ಸಮಾನತೆಯರು. ಆ ತತ್ವದ ಅಡಿಯಲ್ಲಿ ನಮ್ಮನ್ನ ಏನು ಮಾಡಿದ್ರಪ್ಪ ಅಂದ್ರೆ ಮನುಷ್ಯತ್ವನಾಗಿ ಮಾಡಿದ್ದಾರೆ. ಇವತ್ತಿನ ಕಾಲಮಾನ ದಿನಗಳಲ್ಲಿ ಏನಾಗ್ತಿದೆಪ್ಪ ಅಂತಂದ್ರೆ ಎಲ್ಲ ನಾವು ಜಾತಿ ಭೇದ ಮಾಡ್ತಿದ್ದೀವಿ. ಆ ಧರ್ಮ ಈ ಧರ್ಮ ಅಂತೇಳಿ ಜನಾಂಗಗಳನ್ನ ನಾವು ಗುರುತಿಸ್ತಿದ್ದೀವಿ. ಎಲ್ಲ ಧರ್ಮ ಒಂದೇ.